ಮಕ್ಕಳು ವಿದ್ಯಾವಂತರಾಗಬೇಕು, ವಿದ್ಯಾವಂತ ಸಮಾಜದಿಂದ ದೇಶ ಅಭಿವೃದ್ಧಿ. ಜಿ.ಕೃಷ್ಣಪ್ಪ. ಬೆಂಗಳೂರು: ಸಮಾಜ ಸೇವಕರು, ದಾನಿಗಳಾದ ಗುಡ್ಡಯ್ಯವರ ಸ್ಮರಣೆಯಲ್ಲಿ ಗುಡ್ಡಣ್ಣ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿನಿಯರಿಗೆ ಸಮವಸ್ತ್ರ ವಿತರಣಾ ಕಾರ್ಯಕ್ರಮ. ಬೆಂಗಳೂರು ನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಜಿ.ಕೃಷ್ಣಪ್ಪ ಅವರು, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಪ್ರಕಾಶ್ ಅವರು, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಗಿರಿಜಮ್ಮ, ಪ್ರಾಂಶುಪಾಲರಾದ ನಾಗರತ್ನಮ್ಮ ಅವರು ವಿದ್ಯಾರ್ಥಿನಿಯರಿಗೆ ಸಮವಸ್ತ್ರಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಜಿ.ಕೃಷ್ಣಪ್ಪ ಅವರು ಮಾತನಾಡಿ, ಶಿಕ್ಷಣ ಯಾರೂ ಕದಿಯಲಾರದ ಸಂಪತ್ತು, ಮಕ್ಕಳ ಶಿಕ್ಷಣವನ್ನು ಪಡೆದರೆ ಮಾತ್ರ ಸಮಾಜದಲ್ಲಿ ಗೌರವ ಸ್ಥಾನಮಾನ ಸಿಗ್ತದೆ. ಶಿಕ್ಷಣದಿಂದ ಮಕ್ಕಳು ವಂಚಿತರಾದರೆ ಅವಿದ್ಯಾವಂತ ಸಮಾಜ ಮತ್ತು ದೇಶದ ಅಭಿವೃದ್ಧಿಗೆ ಕುಂಠಿತವಾಗ್ತದೆ. ರಾಜ್ಯ ಕಾಂಗ್ರೆಸ್ ಮಹಿಳಾ ಶಿಕ್ಷಣ ಹೆಚ್ಚು ಒತ್ತು ನೀಡಿದೆ. ಹೈಟೆಕ್ ಶಾಲೆಗಳ ನಿರ್ಮಾಣ, ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ, ಪಠ್ಯಪುಸ್ತಕ, ಉತ್ತಮ ಶಿಕ್ಷಕರನ್ನು ನೇಮಕ ಮಾಡಿ ಬಡವರು, ಮಧ್ಯಮ ವರ್ಗದ ಕುಟುಂಬದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುತ್ತಿದೆ. ಎಲ್ಲರೂ ಸರ್ಕಾರ ಮಾಡಲು ಸಾಧ್ಯವಿಲ್ಲ, ಸರ್ಕಾರದ ಜೊತೆಯಲ್ಲಿ ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಹೇಳಿದರು. ಕಾರ್ಮಿಕ ಮುಖಂಡರಾದ ಉಮಾಶಂಕರ್, ಮಾಸ್ಟರ್ ಸಿಂಗ್ರಯ್ಯ, ದೇವರಾಜ್, ದೊರೈ, ಎಸ್ಎಂ ನಂಜುಂಡಯ್ಯ, ಶಿಕ್ಷಕ ವೃಂದದವರು ಪಾಲ್ಗೊಂಡಿದ್ದರು.
ಇದು ಕಾಮಾಕ್ಷಿಪಾಳ್ಯದ ಒಂದು ಬಡಾವಣೆ. ನಮ್ಮ ತಂದೆಯವರು ಆಗ ಇಲ್ಲೆಲ್ಲ ರೆವಿನ್ಯೂ ನಿವೇಶನಗಳನ್ನು ಮಾಡಿ ಭಾಳ ಬಡತನದಿಂದ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಇದನ್ನು ನಿವೇಶನಗಳನ್ನು ಕೊಟ್ಟರು. ಆಗ ಒಂದು ಇಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ, ಅವರ ಮಕ್ಕಳಿಗೆ ಅನುಕೂಲ ಆಗಲಿ, ವಿದ್ಯೆ ಇಂಪಾರ್ಟೆಂಟು, ಅವರೆಲ್ಲವನ್ನೂ ಒಂದು ಸ್ವಲ್ಪ ಅವರಿಗೆ ಮಕ್ಕಳಿಗೆ ಮತ್ತು ಎಲ್ಲ ಬಡತನ ಅಂದರೆ ಬಡವರಿಗೆ ಮೊದಲಿಂದನೂ ದಾನ ಅಂದರೆ ಇಷ್ಟ. ಈ ಶಾಲೆಯ ಜಾಗವನ್ನು ಅವರು ನಿವೇಶನವನ್ನು ಸರ್ಕಾರಕ್ಕೆ ಕೊಟ್ಟು ಅಲ್ಲಿ ಒಂದು ಹೆಂಚಿನ ಮಂಗಳೂರು ಹೆಂಚಿನ ಶಾಲೆಯನ್ನು ಓಪನ್ ಮಾಡಿಸಿದ್ರು. ಅದು ಇಲ್ಲೇ ಇದೆ, 1982ನೇ ಇಸ್ವಿಲಿ ಓಪನ್ ಆಗಿದೆ. ಅದಾದ ನಂತರ ನಮ್ಮ ತಂದೆ ಕಾಲವಾದ ನಂತರ 1988ರಲ್ಲಿ ನಂತರ ನಾನು ಸಂಬಂಧಪಟ್ಟಂಥ BBMP ಜಿಲ್ಲಾ ಪಂಚಾಯಿತಿಯವರ ಹತ್ರ ಸರ್ಕಾರದ ಮುಖಾಂತರ ಇದನ್ನು ವ್ಯವಹಾರ ಮಾಡಿ ಈ ಒಳ್ಳೆಯ ಬೃಹತ್ ಕಟ್ಟಡವನ್ನು ನಮ್ಮ ಶಾಲಾ ಶಿಕ್ಷಕ ವೃಂದದವರ ಒಂದು ಸಹಕಾರದೊಂದಿಗೆ ಮತ್ತು ಹಣ ಮಿಕ್ಕಿದ ಹಣವನ್ನು ನಾನು ಮತ್ತು ನನ್ನ ಸ್ನೇಹಿತರು ಎಲ್ಲ ಸೇರಿ ಕಟ್ಟಿಸಿ ಇವತ್ತು ಗುಡ್ಡಣ್ಣ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಒಂದನ್ನ ನಾವು ನಮ್ಮ ಮಕ್ಕಳುಗಳು, ನಮ್ಮ ಪೇರೆಂಟ್ಸ್ನು ತಿಳ್ಕೋಬೇಕು. ಇವತ್ತು ಬೇರೆ ಖಾಸಗಿ ಈ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶಗಳಲ್ಲಿ ಖಾಸಗಿ ಶಾಲೆಗಳನ್ನು ನಾವು ನೋಡಿದ್ದೀವಿ. ವೆಂಟಿಲೇಷನ್ನೇ ಇಲ್ಲ, ಪ್ರಾಪರ್ ವೆಂಟಿಲೇಷನ್ ಇಲ್ಲ, ಸರಿಯಾದ ಮಕ್ಕಳಿಗೆ ಶಿಕ್ಷಣ ಕೊಡದೇ ಇರತಕ್ಕಂಥ ಶಿಕ್ಷಕರ ವೃಂದ ಕೆಲವು ಶಾಲೆಗಳಲ್ಲಿ ಇರ್ಬೋದು, ಬಟ್ ಹೆಚ್ಚಿಗೆ ಪರ್ಸೆಂಟೇಜ್ ತೊಗೊಂಡ್ರೆ ನಾವು ಸರಿಯಾದಂಥ ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕ ವೃಂದ ಇಲ್ಲ. ಯಾಕೆಂದರೆ ಅವರು ಕೊಡ್ತಕ್ಕಂಥದ್ದು ಒಂದು 20-25 ಸಾವಿರ ರೂಪಾಯಿ ಕೊಡ್ತಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಓನ್ಲಿ ಮೆರಿಟ್ ಕಮ್ ರೋಸ್ಟರ್ ಹತ್ತತ್ರ 50ರಿಂದ 1 ಲಕ್ಷ ರೂಪಾಯಿವರೆಗೂ ಸ್ಯಾಲ್ರಿ ಸಿಗುತ್ತೆ. ಅವರು ಭಾಳ ಚೆನ್ನಾಗಿ ಇದನ್ನ ಅವರ ಶಿಕ್ಷಣವನ್ನು ಮಕ್ಕಳಿಗೆ ಹೇಳ್ಕೊಡ್ತಾರೆ, ಬೋಧನೆಯನ್ನು ಮಾಡ್ತಾರೆ. ನಾವು ನೋಡಿದ್ದೀವಿ ಇವತ್ತು IAS ಇರ್ಬೋದು, IPS ಆಗಿರ್ಬೋದು, ಮತ್ತು ಹಿಂದಿನ ಕಾಲದ ನಮ್ಮ ಲೀಡರ್ಸ್ ಎಲ್ಲ ಸರ್ಕಾರಿ ಶಾಲೆಯಲ್ಲಿ, ನಾನೂ ಸೇರಿದಂತೆ ಸರ್ಕಾರಿ ಶಾಲೆಯಲ್ಲೇ ಓದಿದ್ದಕ್ಕೆ ನಾವು ಒಂದು ಮೇಲ್ಮಟ್ಟಕ್ಕೆ ಬಂದಿದ್ದೀವಿ ಅಂತಕ್ಕಂಥ ಮಾತನ್ನ ನಮ್ಮಲ್ಲಿ ಎಲ್ಲರೂ ತಿಳ್ಕೊಬೇಕಾಗ್ತದೆ.
ಎಷ್ಟು ಮಕ್ಕಳಿಗೆ ಸಮವಸ್ತ್ರನ ವಿತರಣೆ ಮಾಡ್ತಾರೆ?
ಈಗ 118 ಮಕ್ಕಳಕ್ಕಮ್ಮ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇದು 2 ವರ್ಷದ ಹಿಂದೆ ಮಾಡಿದ್ವಿ. ಅದಕ್ಕೆ ಮೊದಲು ಸಣ್ಣ ಪುಟ್ಟ ಎಲ್ಲ ಇದನ್ನ ಮಾಡ್ತಾ ಇದ್ವಿ. ಈಗ 2 ವರ್ಷದ ನಂತರ ಮಾಡ್ತಾ ಇದ್ವಿ. ಹಿಂದೆ
ಸಮವಸ್ತ್ರ ಅಷ್ಟೇ ಮಾಡ್ತೀರಾ, ಬೇರೆ ಬೇರೆ ಅಥವಾ
ಬೇರೆ ಬೇರೆದೆಲ್ಲ ಕೊಡ್ತೀವಿ, ಬಟ್ ಸಮವಸ್ತ್ರ ಮಕ್ಕಳಿಗೆ ಒಂದು ಖುಷಿ ತರ್ತಕ್ಕಂಥ ವಿಚಾರ. ಅದರಿಂದ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಮಾಡ್ತಾ ಇರೋದು.
ಸರ್ಕಾರಿ ಶಾಲೆ ಅನ್ನೋದಕ್ಕಿಂತ ಮುಖ್ಯವಾಗಿ ಗುಡ್ಡಣ್ಣ ಶಾಲೆ ಅಂದ್ರೇನೆ ಇಲ್ಲಿನ ಜನರಿಗಾಗ್ಲಿ ಬೇರೆ ಕಡೆಯಿಂದ ಬಂದವ್ರಿಗೂ ಸಹ ಅಷ್ಟೇ ವಿಳಾಸನ ಹೇಳ್ಬೇಕಾದ್ರೆ ನಾವು ಗುಡ್ಡಣ್ಣ ಶಾಲೆ ಅಂದ್ರೆ ಹೇಳಿದ್ರೆ ಅವರು ನೀಟಾಗಿ ನಮ್ಮ ಶಾಲೆಗೆ ಬರ್ತಾರೆ. ಅದಕ್ಕೆ ಕಾರಣ ಅವರು ಕೊಟ್ಟಿರ್ತಕ್ಕಂಥ ಇಂಥ BBMP ಪ್ಲೇಸಲ್ಲಿ ಇಂಥ ಬೆಲೆ ಏರಿರ್ತಕ್ಕಂಥ ಕಾಲದಲ್ಲಿ ಇಷ್ಟು ಜಮೀನನ್ನ ಇವರು ಕೊಟ್ಟಿದಾರಲ್ಲ, ನಿಜವಾಗ್ಲೂ ಒಳ್ಳೇದಕ್ಕಂಥದ್ದು. ಕೆಲವು ಕಡೆ ಏನ್ ಮಾಡಿದ್ದಾರೆ, ತನ್ನ ತಂದೆ ತಾಯಿಯವ್ರು ಕೊಟ್ಟಿರ್ತಕ್ಕಂಥ ಜಮೀನ ಇವಾಗೆಲ್ಲ ಈಗ ಮಕ್ಳು ಏನಿದ್ದಾರೆ ಅವ್ರು ವಾಪಸ್ ಕಿತ್ಕೋತಾ ಇದ್ದಾರೆ ಇವಾಗ, ಯಾಕೆಂದ್ರೆ ಬೆಲೆ ಹಾಗಾಗಿದೆ ಅಂತ. ಅಂತ ಕಾಲದಲ್ಲೂ ಸಹ ಇಂಥ ಸ್ಥಳದಲ್ಲಿ ಇರ್ತಕ್ಕಂಥ ಒಂದು ಸ್ಥಳಕ್ಕೆ ಇನ್ನೂ ಅಭಿವೃದ್ಧಿ ಆಗ್ಲಿ, ನಮ್ಮ ಗೌರ್ಮೆಂಟ್ ಶಾಲೆ ಸರ್ಕಾರಿ ಮಕ್ಕಳು ಉನ್ನತ ಸ್ಥಿತಿಯಲ್ಲಿ ಹೇಗೆ ಕಾನ್ವೆಂಟಲ್ಲಿ ಮಕ್ಕಳುಗಳು ಯಾವ ರೀತಿ ಶಿಸ್ತಾಗಿ ಹೋಗ್ತಾರೋ ಅದೇ ರೀತಿ ನಮ್ಮ ಶಾಲೆ ಮಕ್ಕಳು ಸಹ ಬರ್ಲಿ ಅಂತ 3 ವರ್ಷದಿಂದ ಪ್ರತಿ ವರ್ಷ ನಮ್ಮ ಶಾಲೆಗೆ ಉಚಿತವಾಗಿ ಈ ಸಲ 118 ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರನ ಕೊಟ್ಟಿದ್ದಾರೆ. ಆ ಸಮವಸ್ತ್ರ ಉತ್ತಮ ಕ್ವಾಲಿಟಿ ಇರ್ತಕ್ಕಂಥ ಬಟ್ಟೆ ಆಗಿದೆ. ಅದು ಇನ್ನ 3 ವರ್ಷ 4 ವರ್ಷ ಬರುತ್ತೆ ಅದು ಮಕ್ಕಳಿಗೆ, ಯಾಕೆಂದ್ರೆ ದೊಡ್ಡ ಸೈಜ್ ಸ್ವಲ್ಪ ಇದೆ. ಹಾಗಾಗಿ ಪ್ರತಿ ವರ್ಷ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಜಿ ಕೃಷ್ಣಪ್ಪ ಅವ್ರಿಗೆ, ಅವರ ಕುಟುಂಬಕ್ಕೂ ಸಹ ಅಷ್ಟೇನೆ ಒಳ್ಳೇದ್ ಮಾಡ್ಲಿ. ಮತ್ತೆ ಅವರು ಸರಳ ಸಜ್ಜನಿಕೆ ವ್ಯಕ್ತಿ, ಅವ್ರು ಯಾವುದೇ ಒಂದು ಆಡಂಬರ ಇಲ್ಲ, ಒಂದು ಮಾತುಗಾರಿಕೆ ಆಗ್ಲಿ ಅವರ ವರ್ತನೆ ಆಗ್ಲಿ ತುಂಬಾ ಸರಳವಾದಂತಕ್ಕಂಥ ವ್ಯಕ್ತಿ. ಅವರ ಹಿರಿಯರ ಆಶೀರ್ವಾದ, ಅವ್ರ ತಂದೆಯವರ ಆಶೀರ್ವಾದ, ಇದೇ ರೀತಿ ದೇವರು ಅವ್ರಿಗೆ ಯಾವಾಗ್ಲೂ ಕೊಡುಗೈ ದಾನಿಗಳ ಕೈ ಯಾವಾಗ್ಲೂ ಸಮೃದ್ಧಿಯಾಗಿರ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಅವ್ರಗಳ ಕೈ ಯಾವಾಗ್ಲೂ ಸಮೃದ್ಧಿಯಾಗಿ ಅವ್ರ ಮನೆ ಐಶ್ವರ್ಯವನ್ನ ತುಂಬಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಒಂದು ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಸರ್. ಧನ್ಯವಾದಗಳು.
ಇದು ಪ್ರತಿ ವರ್ಷನೂ ಶಾಲೆಯಲ್ಲಿ ವಿತರಣೆ ಆಗ್ತಾ ಇದೆ. ಅಲ್ಲಿ 2 ವರ್ಷಗಳಿಂದ ನಿರಂತರವಾಗಿ ಅವರು ಮಕ್ಕಳಿಗೆ ಉತ್ತಮವಾದ ಉಚಿತವಾಗಿ ಮಕ್ಕಳಿಗೆ ಓದಕ್ಕೆ ಪೂರಕವಾಗಿ ಇರಲಿ ಅಂದ್ಬಿಟ್ಟು ಈಗ ಒಂದು ಸಮವಸ್ತ್ರನ ವಿತರಣೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವರು ಸುಮಾರು ಹಿಂದೆ ಈ ಶಾಲೆನ ಗುಡ್ಡಣ್ಣ ಶಾಲೆ ಅಂತ ಕರೆದಿದ್ದಾರೆ. ಈಗ ಗುಡ್ಡಣ್ಣ ಶಾಲೆಗಿಂತ ಅವ್ರ ಮಗವ್ರು ನಿಂತು ಈ ಒಂದು ಶಾಲೆಯನ್ನು ಅಭಿವೃದ್ಧಿ ಪಡಿಸ್ತಾ ಇರೋದ್ರಿಂದ ನಾವು ಅದನ್ನ ಕೃಷ್ಣಪ್ಪ ಶಾಲೆ ಅಂತಲೇ ನಾವು ಕರ್ಕೊಂಬೋದು ಬೇಕಾರೆ. ಯಾಕಂದ್ರೆ ಅವ್ರದ್ದು ಶಾಲೆ ಕೃಷ್ಣಪ್ಪ ಶಾಲೆ ಅಂತಲೇ ನಾವು ಕರಿಬೋದು ಬೇಕಾರೆ. ಅವರು ಇಲ್ಲಿಗೆ 11 ವರ್ಷ 12 ವರ್ಷ ಆಯ್ತು ಬಂದು, 12 ವರ್ಷಗಳಿಂದ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಮತ್ತು ಅವರು ಯಾವತ್ತೂ ಶಾಲೆ ಬಗ್ಗೆ ಏನೋ ಒಂದು ವಿಷಯಗಳನ್ನು ಬೇಜಾರು ಮಾಡ್ಕೊಂಡಂಗೆ ನಾವು ಏನೇ ಹೇಳಿದ್ರು ಅದಕ್ಕೆ ಅವ್ರ ಕೈಯಿಂದ ಆದರೆ ಅಥವಾ ಬೇರೆ ಸಹಕಾರನೂ ಕೊಡಿಸಿದ್ದಾರೆ. ಈಗ ಉದಾಹರಣೆಗೆ ನಾವು ಶಾಸಕರಾದ ನಮ್ಮ ಪ್ರಿಯಾ ಕೃಷ್ಣ ಸರ್ ಕಡೆಯಿಂದ ಈ ಗ್ರಿಲ್ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದಾರೆ ಮತ್ತು ಶೈಕ್ಷಣಿಕ ಪ್ರವಾಸಕ್ಕೆ ಅವರು ಶಾಸಕರಿಂದ ಬಸ್ಸನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಸಾಯಿಬಾಬಾ ಟೆಂಪಲ್ ಅವರಿಂದ ಇದು ಏನೋ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ವಾಟರ್ ಟ್ಯಾಂಕ್ ಮಾಡಿಸ್ಕೊಟ್ಟಿದ್ದಾರೆ. ಇದನ್ನೆಲ್ಲ ಆಮೇಲೆ ಮಕ್ಕಳಿಗೆ ಪ್ರತಿ ರಾಷ್ಟ್ರೀಯ ಹಬ್ಬಗಳಲ್ಲಿ ಧ್ವಜಾರೋಹಣ ಮಾಡಿ ಮಕ್ಕಳಿಗೆ ಚಾಕ್ಲೇಟು, ಸ್ವೀಟ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಅದ್ರ ಜೊತೆಯಲ್ಲಿ ಹಿಂದೆ ಎಲ್ಲ ಬೆಡ್ಶೀಟ್ಸು ಅದು ಮಕ್ಕಳಿಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅನೇಕ ರೀತಿಯಲ್ಲಿ ಅವರ ಎಲೆಮರೆ ಕಾಯಿನಲ್ಲಿ ಇದ್ದಾರೆ ಅಷ್ಟೇ. ಅವ್ರು ನಮಗೆ ಯಾವುದೇ ಯಾರಿಗೂ ತಿಳಿಸಿಲ್ಲ ಅಷ್ಟೇ ಈ ಥರ ನಾವು ಮಾಡಿದ್ದೀವಿ ಅಂತ. ಅವರು ನಿರಂತರವಾಗಿ ಅವರು ತಂದೆಯವರು ಮಾಡಿರೋ ಕೆಲಸಕ್ಕಿಂತ ದೊಡ್ಡ ಕಾರ್ಯವನ್ನು ಅವರು ನಿರಂತರವಾಗಿ ಮಾಡ್ತಾ ಬರ್ತಿದ್ದಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ ಹಾಗೂ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ.